ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ. ನಾನಿವತ್ತು ನಮ್ಮ ಕನಕಪುರದಲ್ಲಿರುವಂಥ KNS circle ಇದ್ದೀನಿ. KNS ಸರ್ಕಲಲ್ಲಿ ಏನಪ್ಪ ಅಂದರೆ ಸ್ನೇಹಿತರೆ, ಒಂದ್ಸತಿ KNS circle ತೋರಿಸ್ತೀನಿ ನೋಡಿ ನಿಮಗೆ ಒಂದು ರೌಂಡು. ನೋಡಿ, ನಮ್ಮ KNS ಸರ್ಕಲ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿಗೆ ನಾನು ಸ್ನೇಹಿತರೆ ನಮ್ಮ ಬಾಲಾಜಿ ಮೆಡಿಕಲ್ ಸ್ಟೋರ್ಗೆ ಬಂದಿದ್ದೀನಿ. ಏನಕ್ಕಪ್ಪ, ವೆಟಿನರಿ ಮೆಡಿಕಲ್ ಸ್ಟೋರು. ಅಲ್ಲಿ ಮೇಕೆಗಳಿಗೆ ಒಂದು ಮುಸ್ರೆ ಉಂಡಾಯ್ತದಲ್ಲ, ಅದಕ್ಕೊಂದು ಮೆಡಿಸನ್ ತಗೋಬೇಕಾಯ್ತು, ತಗೊಂಡಿದ್ದೀನಿ. ನೋಡಿ ಇವರೇ ನೋಡಿ ಮೆಡಿಸನ್ ಕೊಡ್ತಂತ ನಮ್ಮ ಸಾರು ಮೆಡಿಕಲ್ ಸ್ಟೋರಲ್ಲಿ ಇರ್ತಾರೆ ಯಾವಾಗೂ. ನೋಡಿ, ಹೌದು, ಔಷಧಿ ಯಾವುದಪ್ಪ ಅಂದರೆ ಮೇಕೆಗಳಿಗೆ ಇಂಪಾರ್ಟೆಂಟ್ ತಿಳ್ಕೊಳ್ಳಿ ನಮ್ಮ ರೈತರುಗಳು. ನೋಡಿದ್ದೇನೆ, ಮೇಕೆಗಳಿಗೆ ಮುಸ್ರೆ ಹುಣ್ಣಾದರೆ ಈ ಔಷಧಿ ಒಂದು ಇಂಜೆಕ್ಷನ್ ಮಾಡಿದ್ರೆ ನಿಮಗೆ ಮುಸ್ರೆ ಹುಣ್ಣು ಹೋಗುತ್ತೆ. ಆದರೆ ನಮ್ಮ ರೈತರುಗಳು ತಿಳ್ಕೊಳ್ಳಿ ಅಂತ ನಾನು ತಿಳಿಸಿದ ಹೆಸರು ಇದು ಫೈಬರ್ ಹೈಟೆಕ್ ಅಂದ್ಬಿಟ್ಟು. ಇದನ್ನ ನೀವು ಚುಚ್ಚುದ್ದಿ ಆದರೆ ಯಾವುದೇ ಕಾರಣಕ್ಕೂ ಮುಸ್ರೆ ಹುಣ್ಣು ಬರಲ್ಲ. ಅದರಿಂದ ನಮ್ಮ ರೈತರುಗಳು ತಿಳ್ಕೊಳ್ಳೋದು ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.